ಕನ್ನಡ ಜನರ ಭಾಷೆ, ಬದುಕು, ಕಲೆ, ಸಂಸ್ಕೃತಿ, ನಂಬಿಕೆ, ಆಸೆಗಳೆಲ್ಲ ಒಂದು ಮೊತ್ತವಾಗಿದ್ದ ವಿಶ್ವ ಕನ್ನಡ ಸಮ್ಮೇಳನಕ್ಕೆ ಪ್ರತಿನಿಧಿಗಳ ಆಗಮನ. ಸಮ್ಮೇಳನದಲ್ಲಿ ಪಾಲ್ಗೊಂಡ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು,
ವಿಶ್ವ ಕನ್ನಡ ಸಮ್ಮೇಳನ, ಈ ಸಮ್ಮೇಳನದಲ್ಲಿ ಕನ್ನಡಿಗರಾದ ನಾವುಗಳೆಲ್ಲ ಸೇರ್ಕೊಂಡಿದ್ದೀವಿ. ಕಾರಣ ತಮ್ಮೆಲ್ಲರಿಗೂ ಗೊತ್ತಿದೆ. ನಮ್ಮ ಘನ ಸರ್ಕಾರದವರು ಈ ಸಮ್ಮೇಳನವನ್ನು ಏರ್ಪಡಿಸಿ ಈ ಸಮ್ಮೇಳನದ ಮುಖಾಂತರ ಕನ್ನಡದ ಕೀರ್ತಿಯನ್ನ, ಕನ್ನಡತನವನ್ನ ದಿಗಂತದವರೆಗೂ ವ್ಯಾಪಿಸುವ ಹಾಗೆ ಇಂಥ ಒಂದು ಸದವಕಾಶವನ್ನ ಕಲ್ಪಿಸಿಕೊಟ್ಟದ್ದಕ್ಕಾಗಿ ಕನ್ನಡಿಗರಾದ ನಾವೆಲ್ಲ ಘನ ಸರ್ಕಾರದವರಿಗೆ ಚಿರಋಣಿಗಳಾಗಿದ್ದೇವೆ. ಇವತ್ತಿನ ಬೆಳಗ್ಗೆ ಈ ಸಮೂಹಕ್ಕೆ ಬಂದಂತಹ ಸಂದರ್ಭದಲ್ಲಿ ಕನ್ನಡದ ಹಿರಿಯರು, ಸಾಹಿತಿಗಳು, ಪೂಜ್ಯರು ಆದಂಥ ಶಿವರಾಮ್ ಕಾರಂತರವರು ಹಾಗೂ ರಾಷ್ಟ್ರಕವಿ ಕುವೆಂಪುರವರನ್ನ ಈ ಸಮೂಹದಲ್ಲಿ ಸ್ವಾಗತಿಸಿದ್ರು. ಆ ದೃಶ್ಯ ನಮಗಳಿಗೆ ಹೇಗೆ ಕಾಣಿಸ್ತಾ ಇತ್ತು ಅಂದ್ರೆ, ಆ ಇಬ್ಬರು ಹಿರಿಯ ವ್ಯಕ್ತಿಗಳು ನಡ್ಕೊಂಡು ಬರ್ತಾ ಇದ್ದರೆ ಮಂಗಳವಾದ್ಯಗಳ ಜೊತೆಯಲ್ಲಿ ಸಾಕ್ಷಾತ್ ಕನ್ನಡ ತಾಯಿಯೇ ವೇದಿಕೆ ಮೇಲೆ ಬರ್ತಾ ಇದ್ದಾಳೇನೋ ಅನ್ನುವಂಥ ಒಂದು ಅಂದ, ಲಕ್ಷಣ, ಸೌಂದರ್ಯ ಅಲ್ಲಿ ತುಂಬಿಕೊಂಡಿತ್ತು.
ಕನ್ನಡ ನಾಡಿಗೆ ವಿಶ್ವ ಸಮ್ಮೇಳನವೊಂದು ಚೊಚ್ಚಲ ಸಂಭ್ರಮ. ವಿಶ್ವ ಕನ್ನಡ ಸಮ್ಮೇಳನದತ್ತ ನೆಟ್ಟಿದ್ದ ನೇತ್ರಗಳು ಅಗಣಿತ, ತೆರೆದಿದ್ದ ಕಿವಿಗಳು ಅಸಂಖ್ಯ. ಅಂಥದೊಂದು ವೇದಿಕೆಯ ನೋಟವೇ ಅಲಭ್ಯವೆನಿಸುವಷ್ಟು ಅಪೂರ್ವ. ಕನ್ನಡದ ಖ್ಯಾತ ವಿಖ್ಯಾತರೆಲ್ಲರ ದರ್ಶನ ಭಾಗ್ಯ.
ಬಹುಶಃ ಕರ್ನಾಟಕವು ಹುಟ್ಟಿದ ಕಾಲದಿಂದ ಅನೇಕ ಚಕ್ರಾಧಿಪತಿಗಳು ವಿಜಯನಗರವೂ ಸೇರಿ ಕನ್ನಡಿಗರೆಲ್ಲ ಒಟ್ಟಾಗಿ ಒಂದು ಸಮಾರಂಭದಲ್ಲಿ ಸೇರಿದ್ದು ಇದೇ ಬಹಳ ಇದು ಒಂದು ಅಪೂರ್ವವಾದಂಥ ಒಂದು ಸಮಾರಂಭ ಅಂತ ಹೇಳಿ ನಾನು ಭಾವಿಸ್ತೇನೆ.
ಇಂಥ ಸಮ್ಮೇಳನ ಮಾಡಿದರೆ ಇಡೀ ವಿಶ್ವದ ಜಗತ್ತಿನ ಜನರ ಗಮನ ಸೆಳೀತಿದೆ.
ಕರ್ನಾಟಕದ ಭವ್ಯತೆ ಮತ್ತು ಸಮೃದ್ಧವಾದಂಥ ಸರ್ವಾಂಗೀಣ ಶಕ್ತಿಯನ್ನ ತೋರಿಸುವಂತ ಇದೊಂದು ಸಂದರ್ಭವಾಗಿ ಪರಿಣಮಿಸಿದೆ.
ನಿನ್ನೆಯಿಂದ ನಾವು ಇವತ್ತು ಬಹಳ ಸಂತೋಷದಿಂದ ರಾಜ್ಯದ ಎಲ್ಲ ಕನ್ನಡಿಗರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬಹಳ ಸಂತೋಷದಿಂದ ನಾವು ಅದನ್ನ ಇವತ್ತು ಆಚರಿಸ್ತಾ ಇದ್ದೇವೆ, ಪಾಲ್ಗೊಳ್ತಾ ಇದ್ದೇವೆ ಮತ್ತು ಹೆಮ್ಮೆ ಪಡ್ತಾ ಇದ್ದೇವೆ.
ಮನಸ್ಸಿಗೆ ತುಂಬಾ ಸಂತೋಷ ಆಯ್ತು ರೀ, ಬಹಳ ಚೆನ್ನಾಗಿತ್ತು. ಡೆಕೋರೇಷನ್, ಜನಗಳು, ಕವಿಗಳು, ಸಾಹಿತಿಗಳು, ಕಲಾವಿದರು ಎಲ್ಲರಿಗಿಂತ ಹೆಚ್ಚಾಗಿ ಎಲ್ಲರೂ.
ಉತ್ಸವವನ್ನು ಕಂಡು ವಿಸ್ಮಿತರಾಗಿ ವ್ಯಕ್ತಗೊಂಡ ಹರ್ಷ ಹರಕೆ.
ನಾಡಿನ ಹಬ್ಬದ ಹಬ್ಬ ಕಾಣ್ತದೆ, ಎಲ್ಲರಿಗೂ ಸಂತೋಷ ಆಗ್ತದೆ, ಎಲ್ಲರೂ ಬಂದಿದ್ದಾರೆ. ನನಗೆ ಮಾತ್ರ ಬಹಳ ಅಪರೂಪವಾದ ವಿಶ್ವಾಸದಿಂದ ನಾನು ಹೇಳಿದ್ದೇನೆಂದರೆ ಕರ್ನಾಟಕಕ್ಕೆ ಒಂದು ಇದರಿಂದ ಬಹಳ ಒಳ್ಳೆಯದಾಯಿತು.
ಇಲ್ಲಿ ಸಾಹಿತ್ಯದ ಜೊತೆಗೆ ಸಂಗೀತ, ನೃತ್ಯ, ನಾಟಕದ ಜೊತೆಗೆ ಚಿತ್ರಕಲೆಯ ಜೊತೆಗೆ ಪತ್ರಿಕೋದ್ಯಮ ಇತ್ಯಾದಿ ಎಲ್ಲ ಕ್ಷೇತ್ರದ, ಕರ್ನಾಟಕದ ಎಲ್ಲ ಕ್ಷೇತ್ರದ ಪರಿಚಯ ಮಾಡಿಕೊಡುವಂಥ ಒಂದು ಕಾರ್ಯಕ್ರಮ.
ವಿಶ್ವ ಕನ್ನಡ ಸಮ್ಮೇಳನದ ಕಲಾಪಗಳ ಮೆಲುಕನ್ನು ಕನ್ನಡಿಗರೆಲ್ಲರಿಗೆ ತಲುಪಿಸಲು, ಸಮ್ಮೇಳನದ ಸಾರ ಸಂಗ್ರಹಿಸಲು, ಸಂಗ್ರಹಿಸಿದ್ದನ್ನು ಬಿತ್ತರಿಸಲು ಪತ್ರಕರ್ತರ ಸಡಗರ. ವಿಮರ್ಶಕರ ದೃಷ್ಟಿಯಿಂದ ಉತ್ಸವವನ್ನು ಅವಲೋಕಿಸಿ ಭಿನ್ನ ದೃಷ್ಟಿ ತಳೆದದ್ದು ಸಹಜ.
ಈ ಸಮ್ಮೇಳನದಲ್ಲಿ ಬಹಳ ಹೊಳಪು ಹೊಳಪುಗಳು ಇದ್ದವು ಹಾಗೂ ಹುಳುಕುಗಳು ಇದ್ದವು. ಒಂದು ಜಾತ್ರೆಯಾಗಿ ಇದು ಬಹಳ ಯಶಸ್ಸಾಗಿದೆ. ಅದರ ಸಾಂಸ್ಕೃತಿಕ ರೆಲೆವೆನ್ಸ್ಗೆ ಇನ್ನೂ ಟೈಮ್ ಬೇಕಾಗುತ್ತೆ.
ಇಂತಹ ಸಮ್ಮೇಳನ ಉಪಯುಕ್ತ ಅಂತಾನೆ ನನಗೆ ಅನಿಸ್ತಾ ಇದೆ.
ಸಮಾಜ, ಸರ್ಕಾರ ಮತ್ತು ಜನ ಇವರ ನಡುವೆ ನಿರಂತರವಾಗಿರ್ತಕ್ಕಂಥ ಸಂಘರ್ಷಗಳು ನಡೆದೇ ನಡೀತವೆ. ಮೌಲ್ಯಗಳಿಗಾಗಿ, ಕನಸುಗಳಿಗಾಗಿ, ಭ್ರಮೆಗಳಿಗಾಗಿ ಅದನ್ನು ಅನುಷ್ಠಾನಕ್ಕೆ ತರಲಾರದೆ ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿಯೂ ಕೂಡ.
ನಾನು ಈ ಹಿಂದೆ ವಿಶ್ವ ಮಲಯಾಳ ಮತ್ತು ವಿಶ್ವ ತಮಿಳು ಸಮ್ಮೇಳನಗಳಿಗೂ ಕರ್ನಾಟಕದಿಂದ ಆಮಂತ್ರಿತನಾಗಿ ಹೋಗಿದ್ದೆ. ನಾವು ಅವರಷ್ಟು ಆಡಂಬರದಿಂದ ಮಾಡದೇ ಇದ್ದರೂ ಬಹಳ ಅರ್ಥಪೂರ್ಣವಾಗಿ ಸಾಹಿತ್ಯ ಗೋಷ್ಠಿಗಳನ್ನ ಮತ್ತು ಇನ್ನಿತರ ಗೋಷ್ಠಿಗಳನ್ನ ಬಹಳ ವ್ಯವಸ್ಥಿತವಾಗಿ ಅರ್ಥಪೂರ್ಣವಾಗಿ ನಾವು ಕರ್ನಾಟಕದಲ್ಲಿ ಬಹಳ ಚೆನ್ನಾಗಿ, ಅದು ಈ ಸುಂದರವಾದ ಮೈಸೂರು ನಗರದಲ್ಲಿ ಬಹಳ ಸಂಭ್ರಮದಿಂದ ಬಹಳ ಅರ್ಥಪೂರ್ಣವಾದ ರೀತಿಯಲ್ಲಿ ಆಚರಿಸಿದ್ದೇವೆ.
ಒಂದು ಅರ್ಥದಿಂದ ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನ ಅದಕ್ಕೆ ಹೆಸರಿಗೆ ತಕ್ಕಂತೆ ಸಾರ್ಥಕವಾಗಿದೆ ಅಂತ ಇಲ್ಲಿ ಬಂದ ಮೇಲೆ ಇಲ್ಲಿಯ ವ್ಯವಸ್ಥೆ, ಕಾರ್ಯಕ್ರಮ ಇವನ್ನೆಲ್ಲ ನೋಡಿಕೊಂಡ ಮೇಲೆ ಬಹಳ ಚೆನ್ನಾಗಿ ಅನಿಸ್ತು, ಯೋಗ್ಯ ಅನಿಸ್ತು.
ಕನ್ನಡಿಗರಿಗಾಗಿ ಜೀವನದ ಹಲವು ಹತ್ತು ಕ್ಷೇತ್ರಗಳಲ್ಲಿ ದುಡಿಮೆಯ ದೀಕ್ಷೆಯಿಂದ ಜನಪದದ ಹಿರಿತನವನ್ನು ಸಾರಿದ ಪ್ರತಿಭಾಪುತ್ರರಿಗೆ ಸಂದ ಸನ್ಮಾನ. ರಾಜ್ಯ ಪ್ರಶಸ್ತಿ ವಿತರಣೆ ಈ ಬಾರಿ ಸಮಸ್ತ ಕನ್ನಡಿಗರ ಸಾನ್ನಿಧ್ಯದಲ್ಲಿ ಜರುಗಿದ್ದಂತೂ ಸುಸಂಗತ. ಉತ್ಸವದ ಯಶಸ್ಸಿಗೆ ಶ್ರಮಿಸಿದ ಉತ್ಸಾಹಿ ಯುವ ಮಂತ್ರಿ ಡಾಕ್ಟರ್ ಜೀವರಾಜ ಆಳ್ವ ಅವರಿಗೆ ದೊರಕಿದ ಕೃತಕೃತ್ಯತೆಯ ಅನುಭವ.
ವಿಶ್ವ ಕನ್ನಡ ಸಮ್ಮೇಳನದ ಅಂಗವಾಗಿ ನಗರದಲ್ಲಿ ಕಾರ್ಯಕ್ರಮಗಳಲ್ಲ, ಮೈಸೂರು ನಗರದಲ್ಲಿ ವಿಶ್ವ ಕನ್ನಡ ಸಮ್ಮೇಳನ ಅಂತ್ಯವಾದ ಮೇಲೆ ಸಾವಿರ ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ, ಹೋಬಳಿಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೊಡಬೇಕು.
ಕರ್ನಾಟಕ ವೈಜಯಂತ ಉತ್ಸವದ ಒಂದು ಪ್ರಮುಖ ಆಕರ್ಷಣೆ.
ಸತ್ಯ ಹೇಳುತ್ತೇನೆ, ಆ ಪುಟ್ಟ ಮಕ್ಕಳ ರಾಜಗಾಂಭೀರ್ಯ, ಮೆಲುನಗೆ, ಗವರ್ನರ್ ಜನರಲ್ ಅವರು ಕೇಳಿದ ಪ್ರಶ್ನೆಗಳಿಗೆ ಕೊಟ್ಟ ಎರಡೆರಡು ಅಕ್ಷರಗಳ ಪುಟ್ಟ ಮಾತು ಸಭೆಯನ್ನು ಸೆರೆ ಹಿಡಿದು ಬಿಟ್ಟವು. ಅಚ್ಚಾ.
ಕಾವೇರಿಯಿಂದ ಗೋದಾವರಿ ನಾಡು ಎಂಬ ಮಾತನ್ನು ಏನು ಕವಿರಾಜ ಮಾತು ಹೇಳಿದರು. ಈಗ ಅನೇಕ ಶತಮಾನಗಳು ಕಳೆದ ನಂತರ ಅನೇಕ ಸಂಸ್ಕೃತಿಗಳ ಪ್ರಭಾವಕ್ಕೆ ಒಳಗಾಗಿ ನಮ್ಮ ನಾಡು ಹರಿದು ಹಂಚಿ ಹೋಗಿದ್ರೂ ಕೂಡ ನಮ್ಮ ಕಾ ಸಂಸ್ಕೃತಿ ನಿರಂತರ ಕ್ರಾಂತದರ್ಶಿನಿಯಾಗಿ ಇನ್ನೂ ಕೂಡ ಹರಿ ಹರಿಯುತ್ತಿರುವ ನಿತ್ಯ ನೂತನೆಯಾಗಿರತಕ್ಕಂಥ ಒಂದು ಸಂಸ್ಕೃತಿ ಅಂತ ನನ್ನ ಮನಸ್ಸಿಗೆ ಭಾವನೆ ಬಂತು.
ಎಲ್ಲ ಅಂದ್ರೆ ಸಾಮಾನ್ಯ ಜನರಿಗೆ ವಿವಿಧ ಕಲಾವಿದರನ್ನ ಪ್ರತ್ಯಕ್ಷವಾಗಿ ಕಾಣಕ್ಕಾಗ್ಲಿ ಭೇಟಿಯಾಗಕ್ಕಾಗ್ಲಿ ಸಾಧ್ಯ ಆಗೋದಿಲ್ಲ. ಈ ತರ ಸಮ್ಮೇಳನ ನಡೆಸೋದ್ರಿಂದ ಅವರ ವಿಚಾರಗಳು, ಅವರ ಮನಸ್ಸಿನ ಭಾವನೆಗಳನ್ನ ನಾವು ಅವರ ಎದುರೆದುರಿಗೆ ಕೂತ್ಕೊಂಡ್ಬಿಟ್ಟು ಅವ್ರ ವಿಚಾರ ಏನಿದೆ ಅಂತ ತಿಳ್ಕೊಳ್ಳೋಕೆ ಒಂದು ಅವಕಾಶ ಸಿಕ್ಕಂಗಾಗಿದೆ.
ಪ್ರೇಕ್ಷಕರಿಗೆ ಕೈಗೆಟುಕುವ ಅಂತರದಲ್ಲಿ ಚಲಚಿತ್ರ ತಾರೆಗಳ ರಥಯಾತ್ರೆ.
ಈ ಒಂದು ಸಮ್ಮೇಳನದಲ್ಲಿ ಭಾಗವಹಿಸಲಿಕ್ಕೆ ಹೆಚ್ಚು ಹೆಚ್ಚು ಸಂತೋಷ ಯಾಕಾಗುತ್ತೆ ಅಂತಂದ್ರೆ, ಜನಗಳ ಒಂದು ಇನ್ವಾಲ್ವ್ಮೆಂಟ್, ಜನಗಳ ಒಂದು ಸಂಪರ್ಕ, ಇದರಲ್ಲಿ ತಾವು ಭಾಗವಹಿಸಬೇಕು ಅನ್ನೋ ಒಂದು ಉತ್ಸಾಹ ಜನಗಳ ಮನಸ್ಸಿನಲ್ಲಿ ಎಷ್ಟು ಮಟ್ಟಿಗಿತ್ತೋ ಅದೇ ರೀತಿ ಅನೇಕ ಕಾರ್ಯಕ್ರಮಗಳು ಸಹ ಬಹಳ ಉತ್ತಮವಾಗಿ ಅಳವಡಿಸಲಾಗಿತ್ತು. ಇದು ಪ್ರತಿಯೊಬ್ಬ ಕನ್ನಡಿಗನಿಗೂ ಕನ್ನಡಿಗನ ಒಂದು ಮನಸ್ಸಿನಲ್ಲಿ ಬೇರೂರಿ ನಿಲ್ಲುವಂತ ಮತ್ತು ಮನಸ್ಸಿನಲ್ಲಿ ಹಚ್ಚ ಹಸಿರಾಗಿ ಉಳಿಯುವಂತ ಒಂದು ಸಮ್ಮೇಳನ.
ಇಂಥ ಸಂಭ್ರಮ ಸಡಗರ ನಾನು ಹಿಂದೆಂದೂ ನೋಡಿರಲಿಲ್ಲ. ಸಾಹಿತ್ಯ, ಸಂಗೀತ, ಕಲೆ ಬಗ್ಗೆ ಕನ್ನಡಿಗರಿಗೆ ಇದ್ದ ಉತ್ಸಾಹ, ಹುಮ್ಮಸ್ಸು ಎಷ್ಟಿದೆ ಅನ್ನೋದು ನಾನು ಮೊದಲ ಸಲ ತಿಳ್ಕೊಂಡೆ.
ಕನ್ನಡ ವಿಶ್ವಮೇಳದಲ್ಲಿ ಪಾಲ್ಗೊಂಡ ಗೌರವ ನನ್ನದು. ಮತ್ತೆ ಮತ್ತೆ ಇಂತಹ ಮೇಳದಲ್ಲಿ ಭಾಗಿಯಾಗಲು ನಾನು ಆಶಿಸುತ್ತೇನೆ.